ಕ್ರಾಂತಿ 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 ನವೆಂಬರ್ ಕ್ರಾಂತಿನಿಲ್ಲ, ಪ್ರಾಂತಿನೂ ಇಲ್ಲ. ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. DK Shivakumar ಮಾಡ್ತಾರ, ಮಾಡಲಿ. ಬೀದಿಗೋ ದಾಸೆ ಆಗಲಿ, ಹೈಕಮಾಂಡ್ ನಾವು ಒಪ್ಕೊಂಡು ಒಂದಲ್ಲಿ ಹೇಳಿದ್ದೀನಿ ಸರ್, ನವೆಂಬರ್ ಕ್ರಾಂತಿ ಮುಗೀತು. ನೀವೆಂತ ಇದ್ದಿಲ್ಲ ಕ್ರಾಂತಿ ಕ್ರಾಂತಿ ಕ್ರಾಂತಿ. ನಾನು ಆವತ್ತೇ ದ ಇಲ್ಲ ಅಲ್ಲ ಇಲ್ಲ ಅಲ್ಲ ಮಾಧ್ಯಮದಲ್ಲಿ ಜಾಸ್ತಿ ಆಯಿತು.
ಮಾಧ್ಯಮದಲ್ಲಿ ಜಾಸ್ತಿ ಐತಿದ್ದೆ.
ನಾವು ಕೇಳಿ ಸರ್, ನಾವೇ ನಾನು ದಿಲ್ಲಿಯಲ್ಲೇ ಹೇಳಿದೆ ನಾನು, ನವೆಂಬರ್ ಕ್ರಾಂತಿನಿಲ್ಲ ಪ್ರಾಂತಿನೂ ಇಲ್ಲ. ಈ ಯಾರು ನವೆಂಬರ್ ನವೆಂಬರಲ್ಲಿ ಕ್ರಾಂತಿ ಅಂದವರು ಅವ್ರಿಗೆ ನವೆಂಬರ್ ಆದಮೇಲೆ ಬೇದಿ ವಾಂತಿ ಶುರು ಆಗ್ತದಂತ ಅವತ್ತೇ ದಿಲ್ಲಿಯಲ್ಲಿ ಹೇಳಿದೆ. ನವೆಂಬರ್ ಹೋಯ್ತು, ಡಿಸೆಂಬರ್ ಹೋಯ್ತು, ಈಗ ಸಂಕ್ರಾಂತಿ ಹೋಯ್ತು, ಈಗ ಉಗಾದಿ ಉಗಾದಿ ಉಗಾ ಉಗಾದಿ ಹಬ್ಬಕ್ಕೆ ಕಾಯ್ತಾ ಇದ್ದಾರೆ, ಉಗಾದಿ ಹಬ್ಬಕ್ಕೆ ಕಾಯ್ತಾ ಇದ್ದಾರೆ.
ಯುಗಾದಿ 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 ಯುಗಾದಿ
ಈ ನಾನು ಹೇಳ್ತಲ್ಲ ಸರ್, ನನ್ನ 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 ಅಭಿಪ್ರಾಯ ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಆ ಕುರ್ಚಿಯಲ್ಲಿ ಮನೆ ಸಿದ್ದರಾಮಯ್ಯನೇ ಕೂತಿರ್ತಾರೆ. ಅವ್ರು ಬದಲಾವಣೆ ಮಾಡಬೇಕಾದ್ರೆ ನಮ್ಮಿಂದ, ನಿಮ್ಮಿಂದ, ಪ್ರಸಾದಬ್ಬಯಿಂದ, ಜಬ್ಬಾರವರಿಂದ ಸಾಧ್ಯ ಅಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಏನು ನಿರ್ಧಾರ
ಡಿ ಕೆ ಅವರಿಂದನೂ ಸಾಧ್ಯ ಇಲ್ಲ.
ಇಲ್ಲ, ನಾನು ಹೇಳ್ತಿಲ್ಲ, ನಮ್ಮ ಪಕ್ಷ ಹೈಕಮಾಂಡ್. ಈಗ ಹೈಕಮಾಂಡ್ ಅವರು DK Shivakumar ಮಾಡ್ತಾರ, ಮಾಡಲಿ. DK Shivakumar ಆಗ್ತಾರ, ಆಗಲಿ. ಯಾರು ಬೇಕು ಬೀದಿಗೋ ದಾಸೆ ಆಗಲಿ, ಹೈಕಮಾಂಡ್ ನಾವು ಒಪ್ಕೊಳ್ತೀವಿ.
ಅಂದ್ರೆ ಇಲ್ಲಿ ಶಾಸಕರಿಗೆ ಕಿಮ್ಮತ್ತಿಲ್ಲ ಅನ್ಸರ್?
ಹಾಂ ಸರ್, ಶಾಸಕ ನಾವೆಲ್ಲ ಹೈಕಮಾಂಡ್.
ಶಾಸಕರಿಗೆ ಕಿಮ್ಮತ್ತಿಲ್ಲ, ಶಾಸಕರ ಅಭಿಪ್ರಾಯಕ್ಕೆ ಏನು ಕಿಮ್ಮತ್ತಿಲ್ಲ
ನಾನು ಹೇಳ್ತಲ್ಲ, ನಾನು ಒಬ್ಬ ಶಾಸಕ, ಇವರು ಒಬ್ಬರು ಶಾಸಕರು. ಈಗ ನಮ್ಮ ಪಕ್ಷ ಹೈಕಮಾಂಡ್ ರೀ.
ಹಂಗಲ್ಲ ಸರ್, ಈಗ ಬೀದಿ ದಾಸಯ್ಯ ಆಗ್ಲಿ ಅಂದ್ರಲ್ಲ, ಎಂ ಎಲ್ ಎ ಇರ್ಲಾರ್ದವ್ರು ಯಾರಾದ್ರೂ ಮುಖ್ಯಮಂತ್ರಿಗಳು ಹೈಕಮಾಂಡ್ ಅವ್ರು ಮಾಡಿದ್ರು ನೀವು
ಆ ಥರ ಅಲ್ಲ, ಹಂಗೆ ನಿಮ್ಗೆ ನಿಮಗೊಂದು
ಯಾರು ಮಾಡಿದ್ರು ಹೈಕಮಾಂಡ್ ನಾವು ಒಪ್ಕೊಳ್ತೀವಿ.
ಅಲ್ಲ, ಎಮ್ ಎಲ್ ಎ ಅಲ್ಲದೆ ಅಂತಾರೆ ಅವರು.
ಇಲ್ಲ, ಎಮ್ ಎಲ್ ಎ ಅಂದ್ರಿಲ್ಲ, ಒಂದು ನಿಮಿಷ ನಮ್ಮ ಕೇಳ್ರಿ, ನಮ್ಮ ಇಲ್ಲ ಅದಕ್ಕೆ ಹೇಳ್ತೀನಿ, ನಮ್ಮ ನಮ್ಮ ಪಕ್ಷ ನ್ಯಾಷನಲ್ ಪಾರ್ಟಿ.
ನಿಮ್ಮ ಎಮ್ ಎಲ್ ಎ ಇಲ್ಲದೆ ಹಾಗೆ ಮಾಡೋಕ್ಕಾಗಲ್ಲ.
ಯಾರು ಬೇಕು ಎಮ್ ಎಲ್ ಎ ಆಗ್ಬೇಕಂತಾನಿಲ್ಲ, ಆರು ತಿಂಗಳು ಇದಿರ್ತದೆ ಅವ್ರಿಗೆ. ಎಮ್ ಎಲ್ ಸಿ ಆಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಏನು ಬೇಕಾದಾಗ್ಬೋದು. ಈಗ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ರೀ. ಹಾಂ, ಭಾಳ ಜನ ಆಗಿದ್ದಾರೆ ಆ ಥರ, ಭಾಳ ಜನ ಆಗಿದ್ದಾರೆ. ಆಮೇಲೆ ಮುಖ್ಯಮಂತ್ರಿ ಆಗಿ ಆಮೇಲೆ ಆರು ತಿಂಗಳೊಳಗಡೆ ಇಲ್ಲ ಎಮ್ ಎಲ್ ಸಿ ಆಗಬೇಕು, ಇಲ್ಲ ಎಮ್ ಎಲ್ ಎ ಆಗಬೇಕು.
ಅಲ್ಲ, ಇನ್ನು ಮುಂದಾದ್ರೂ ಇನ್ನು ಮುಂದಾದ್ರೂ ಸಿ ಎಂ
ಹಂಗಂಗೆ ಆಗಲ್ಲ ಸರ್. ಈಗ ಏನಿದ್ರು ನಮ್ಮ ಪಕ್ಷದ ಹೈಕಮಾಂಡ್ ಪಕ್ಷ, ನಾವು ಯಾರು ಏನು ತೀರ್ಮಾನ ಮಾಡೋಕ್ಕಾಗಲ್ಲ ಸರ್. ನಮ್ಮ ಅಭಿಪ್ರಾಯ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ, ಸಿದ್ದರಾಮಯ್ಯ ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಇರ್ತಾರಂತ ನನ್ನ ಅಭಿಪ್ರಾಯ ಹೇಳಿದ್ದೀನಿ.
ಅಲ್ಲ ಸರ್. ಅಲ್ಲ, ಬಹಳಷ್ಟು ಬಹಳಷ್ಟು ಆಕಾಂಕ್ಷಿಗಳು ಆಸೆ ಇಟ್ಕೊಂಡು ನಿಂತಿದ್ದಾರೆ.
ಇಲ್ಲ, ಇದು ಸಹಜ, ಅದು ಸಹಜ. ಅದು ಭಾಳ ಜನಕ್ಕೆ ಏನಾಗಿದೆ, ನಾನು ಎಮ್ ಎ ಮಂತ್ರಿ ಆಗ್ಬೇಕಂತ ಭಾಳ ಜನಕ್ಕೆ ಆಸೆ ಇರ್ತದೆ. ಆಮೇಲೆ ಭಾಳ ಜನ ಮಾಧ್ಯಮದವರು ಎಮ್ ಮೊದಲೇ ಬಾರಿ ಎಮ್ ಎಲ್ ಎ ಆಗಬಾರ್ದು, ಮಂತ್ರಿ ಆಗಬಾರ್ದು ಎಲ್ಲಿದೆ? ಮೊದಲೇ ಬಾರಿ ಎಮ್ ಎಲ್ ಎ ಆಗಬಾರ್ದು ಅಂತ ಎಲ್ಲಿದೆ? ಯಾರು ಬೇಕಾ ಎಲ್ಲರಿಗೂ ಆಸೆ ಇರ್ತದೆ. ಈಗ ನಾನೇ ಮೊದಲೇ ಬಾರಿ ಎಮ್ ಎಲ್ ಎ ಏಳು ಸಾವಿರದ ಐದಲ್ಲಿ ಎಮ್ ಎಲ್ ಎ ಆದೆ, ಮೊದಲೇ ಬಾರಿನೇ ಮಂತ್ರಿ ಆದೆ ನಾನು. ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೇಳಿ, ಕುಮಾರ್ ಕುಮಾರ್ ಸ ಆ
ಮಾಡಿಲ್ಲ ನೀವು.
ಅದು ಇದೇ ಇದ್ದಾರಿಲ್ಲ, ಕೋನರೆಡ್ಡಿ ಅವರು ಇದ್ದಾರೆ, ಪ್ರಸಾದ್ ಅಬ್ಬ ಅವರು ಇದ್ದಾರೆ. ಇಲ್ಲ, ಅವ್ರಿಗೂ ಸೀನಿಯಾರಿಟಿ ಬಂತ್ರಿ, ಎರಡನೇ ಬಾರಿ ಆಗಿದ್ದಾರೆ.
ಅಲ್ರಿ, ಇನ್ನು ಮುಂದಾದ್ರೂ ಸಿ ಕುರ್ಚಿ ಬಗ್ಗೆ ಇದು ಇದು ಚರ್ಚೆ ನಿಲ್ಲುತ್ತೋ ಅಥವಾ ಹಿಂಗೆ ಕಂಟಿನ್ಯೂ ಆಗುತ್ತೋ?
ನೀವು ನಿಲ್ ಇಲ್ಲ, ಅದು ಅದು ಮಾಧ್ಯಮದ ಕೈಯಲ್ಲಿದೆ.
ಇಲ್ಲ, ನಮ್ಮ ಕೈಯಲ್ಲಿ ಬಂದ್ ಮಾಡ್ಬೇಕು.
ಇಲ್ಲ ಕೇಳಿ, ನೀವು ಅದು ನಿಲ್ಲಿಸಿದ್ರೆ ಅದು ಮುಗೀತದೆ ಆಟೋಮೆಟಿಕ್ಲಿ.
ಅಲ್ಲಲ್ಲ, ನಿಮ್ಮ ಎಮ್ ಎಲ್ ಎಗಳು ಬಂದ್ ಮಾಡ್ಬೇಕಲ್ಲ.
ನೀವು ಏನಾಗಿದೆ, ನೀವು ತೋರಿಸ್ತಾ ಇದ್ದೀರಾ, ಅದು ನಡೀತಾ ಇದೆ ಅದು.
ಅಲ್ಲ, ನಿಮ್ಮ ಎಮ್ ಎಲ್ ಎಗಳು ಹೇಳಿದಕ್ಕೆ ಅದು ತೋರಿಸ್ತಾ ಇರೋದು.
ನಿಮ್ಮ ಎಲ್ಲಿ ನಿಮ್ಮ ಎಮ್ ಎಲ್ ಎಗಳು ಹೇಳೋದು ಬಂದ್
ಇಲ್ಲ, ಆ ಥರ ಇಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹ್ಞೂ ಈಗ ಇಷ್ಟೇ ಸರ್, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಂತ ದಯಮಾಡಿ ನಿಮ್ಮಲ್ಲಿ ಮಾಧ್ಯಮಲ್ಲಿ ಹೇಳ್ತೀನಿ, ಅದೇ ಹೇಳ್ತೀನಿ, ನಿಮ್ಮ ಹೇಳ್ತೀನಿ ನಾನು.
ಸರ್, ಈಗ ಹನ್ನೆರಡು ಇಪ್ಪತ್ನಾಲ್ಕು ಬೆಳಗ್ಗೆ ಹನ್ನೆರಡು ಗಂಟೆ ಟೈಮ್.